ಇಂಗಳಿಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮ, ಮುಂಜಾಗ್ರತಾ ಕ್ರಮದಿಂದ ಅಪರಾಧಗಳನ್ನು ತಡೆಯಬಹುದು. ಅಂಕಲಿ ಪಿಎಸ್‌ಐ. ಸಾರ್ವಜನಿಕರು ಸ್ವಯಂ ಜಾಗೃತಿ, ಮುಂಜಾಗ್ರತಾ ಕ್ರಮ ಕೈಗೊಳ್ಳುವುದರಿಂದ ಎಷ್ಟೋ ಅಪರಾಧಗಳನ್ನು ತಡೆಗಟ್ಟಬಹುದಾಗಿದೆ ಎಂದು ಅಂಕಲಿ ಪೊಲೀಸ್ ಠಾಣೆಯ ಪಿಎಸ್‌ಐ ಕೆ.ಬಿ. ಜಕ್ಕಣ್ಣವರ್ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಇಂಗ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತ್ ಇಂಗ್ಳಿ, ಹೈಸ್ಕೂಲ್ ಇಂಗ್ಳಿ, ಜಿಲ್ಲಾ ಪೊಲೀಸ್, ಅಂಕಲಿ ಪೊಲೀಸ್ ಠಾಣೆಯಿಂದ ನಡೆದ ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಇಂಟರ್ನೆಟ್ ವ್ಯವಹಾರಗಳಿಂದಾಗಿ ಆನ್ಲೈನ್ ಸೈಬರ್ ಕ್ರೈಮ್ಗಳು ಹೆಚ್ಚುತ್ತಿವೆ. ವಿದ್ಯಾವಂತರು, ಪದವೀಧರರು ಸಹ ಆಸೆ ಆಮಿಷಕ್ಕೆ ಅಥವಾ ಅತಿಯಾದ ಬುದ್ಧಿವಂತಿಕೆಯಿಂದಾಗಿ ಮೋಸಕ್ಕೆ ಬಲಿಯಾಗುತ್ತಿರುವುದು ದೊಡ್ಡ ದುರಂತ ಎಂದರು. ಪಾಲಕರು ಮಕ್ಕಳಿಗೆ ಮೊಬೈಲ್ ಕೊಡಬಾರದು. ಅನಿವಾರ್ಯವಾಗಿ ಕೊಟ್ಟರೆ ಅವರ ಮೊಬೈಲ್ಗಳ ಮೇಲೆ ನಿಗಾ ಇಡಬೇಕು. ಅವರ ಸಂಪರ್ಕಗಳ ಮಾಹಿತಿ ಇರಬೇಕು. ಮಕ್ಕಳ ಚಲನವಲನವನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲವಾದರೆ ಮುಂದೊಂದು ದಿನ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಆಗ ಕಾಲ ಮಿಂಚಿ ಹೋಗಿರುತ್ತದೆ, ಏನೂ ಮಾಡಲಾಗದು ಎಂದು ಪಾಲಕರಿಗೆ ಎಚ್ಚರಿಕೆ ನೀಡಿದರು.
ಎಷ್ಟು ಮುಖ್ಯ ಪಾತ್ರ ಐತಿಲ್ಲ, ಅವರ ಪೇರೆಂಟ್ಸ್ ಅಷ್ಟೇ ಮುಖ್ಯ ಪಾತ್ರ ಅದ ನಿಮ್ಮ ಮಕ್ಕಳ ಜೀವನ. ಇವ್ರೇನೈತಿ, 8th 9th 10th 3 ವರ್ಷ ಟೀಚರ್ಸ್ ಕೈಯಾಗಿರ್ತಾರೆ. ನಿಮ್ಮ ಕೈಯಾಗ ಅವ್ರ ಭವಿಷ್ಯನ ನಿಮ್ಮ ಕೈಯಾಗಿರ್ತದೆ. ಟೀಚರ್ಸ್ ಅಷ್ಟೇ ಅಂದ್ರೆ ಸಾಧ್ಯ ಇಲ್ಲ, ನೀವು ಪೇರೆಂಟ್ಸ್ ಅವ್ರ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ಅದಕ್ಕೆ ನೀವು ಇಲ್ಲ ನಮ್ಮ ಮಗು ಸ್ಕೂಲಿಗೆ ಹೋಗುತ್ತೆ, ಸಾಲಿದ ಬಂದ ತಕ್ಷಣ ನಮ್ಮ ಜವಾಬ್ದಾರಿ ಎಲ್ಲ ಸಾಲಿಗೆ ಹಚ್ಚೋರೆ ಎಲ್ಲ ಟೀಚರ್ಸ್ ಜವಾಬ್ದಾರಿ ಅಂತ ಅನ್ನೋದು ತಲೆಯಾಗ ತೆಗೆದು ಬಿಡಿದ್ರೆ. ಟೀಚರ್ಸ್ ಹೋಗೋಕ್ಕಿಂತ ಜಾಸ್ತಿ ನಿಮ್ಮ ಜೊತೆ ಅಟ್ಯಾಚ್ಮೆಂಟ್ ಇರುತ್ತೆ, ನಿಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ಅದರಿಂದ ಅವರ ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಅವರ ಜೀವನ ಒಂದು ಉಜ್ವಲ ಆಗಕ್ಕಾಗಿರ್ಬೋದು. ನಿಮ್ಮದು ಪೇರೆಂಟ್ಸ್ ಅದು ಅಷ್ಟೇ ಅಂತ ಹಿಂದೆ ಹೇಳಿಲ್ಲ, ತಂದೆ ತಾಯಿ ಮೊದಲು ಗುರು ಅಂತೇಳಿ. ಅದಕ್ಕೆ ನೀವು ಒಂದು ಜವಾಬ್ದಾರಿ ಭಾಳ ಅದ ಎಲ್ಲ ತಾಯಂದಿರು. ಇವತ್ತಿನ ಒಂದು ಸಭೆಗೆ ನೀವು ತಾಯಂದಿರು ಅವರೆಲ್ಲ ಪೇರೆಂಟ್ಸ್ ಬಂದರೆ ಅದೊಂದು ನಮ್ಮ ಉಪಯೋಗ, ಸದುಪಯೋಗ ಅಂತ ಹೇಳ್ಬೋದು. ನಿಮಗೂ ಗೊತ್ತಿರ್ಬೋದು ಏನಾಗುತ್ತೆ ಅಂತೇಳಿ, ನಿಮ್ಮ ಮಕ್ಕಳು ಏನು ಮಾಡ್ತಾರೆ ಅಂತ ನಿಮ್ಗೆ ಗಮನ ಇರ್ಬೇಕು. ಮನೆಗೆ ಬಂದ ತಕ್ಷಣ, ಸಾಲಿನ ಬಂದ ತಕ್ಷಣ ಮುಗೀತು, ಸಾಲಿಗೆ ಕಳಿಸಿದ್ರೆ ನಿಮ್ಮ ಜವಾಬ್ದಾರಿ ಮುಗೀತಂತಲ್ಲ, ಅವರ ಅಪ್ ಟು ಲೈಫ್ ಸೆಟ್ಲ್ ಆಗುತ್ತಾಗ ನಿಮ್ಮ ಜವಾಬ್ದಾರಿ ಅದು. ಈಗ 8th 9th 10th 3 ವರ್ಷ ನೋಡ್ತಾರೆ ಸ್ಕೂಲಿನ ಒಂದು ಶಾಲೆ ಒಂದು ಟೀಚರ್ಸ್ ಎಲ್ಲರೂ. 10th PUC ನಿಮ್ದು ಮತ್ತು ಎಲ್ಲ ಟೀಚರ್ಸ್ಗೆ ಅಂದ್ರೆ ನಿಮ್ಮ ಮ್ಯಾಗ ಒಂದು ಸರ್ತಿ ಸ್ಟೇಷನ್ ಒಳಗೆ FIR lodge ಆತಂದ್ರೆ ನೀವು ಏನಾಗತ್ತೆ, ಸ್ಟೇಷನ್ ಬೇಲ್ ಆಗತ್ತೆ, ಜಾಮೀನು ಆಗತ್ತೆ, ಎಲ್ಲ ಆಗತ್ತೆ, ನಿಮ್ಮ ಎಜುಕೇಷನ್ ಕಂಪ್ಲೀಟ್ ಆಗತ್ತೆ, ಏನೋ ಒಂದು ಡಿಗ್ರಿ ಮಾಡ್ತೀರಿ, ಏನೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಓದ್ತೀರಿ, ಯಾವುದೋ ಒಂದು ಜಾಬಿಗೆ ಸೆಲೆಕ್ಷನ್ ಹಾಕಿರಿ. ಸೆಲೆಕ್ಷನ್ ಆದಾಗ ಗೊತ್ತಿರ್ಬೋದು ನಿಮಗೆ, ಪೊಲೀಸ್ ವೆರಿಫಿಕೇಷನ್ ಅಂತ ಒಂದು ಬರುತ್ತೆ. ಪೊಲೀಸ್ ವೆರಿಫಿಕೇಷನ್ ನಿಮ್ಮ ಸ್ಥಳೀಯವಾಗಿ ಯಾವ ಒಂದು ಪೊಲೀಸ್ ಠಾಣಾ ಹದ್ದಿ ಒಳಗೆ ನಿಮ್ಮ ಊರು ಇರುತ್ತಲ್ಲ, ಊರಿನ ಪೊಲೀಸ್ ಠಾಣಕ್ಕೆ ಒಂದು ಪೊಲೀಸ್ ವೆರಿಫಿಕೇಷನ್ ಬರುತ್ತೆ. ಆವಾಗ ಒಂದು ನೀವು ಮೇ ಬಿ 10th ಇದ್ದಾಗ ಒಂದೇನೋ ನಿಮ್ಯಾಗ FIR lodge ಆಗಿತ್ತು, ಅಫೆನ್ಸ್ ಆಗಿತ್ತಂದ್ರೆ, ಒಂದು 10 ವರ್ಷ ಬಿಟ್ಟ ಮ್ಯಾಗ ನಿಮ್ಮದು ಜಾಬ್ ಆಗಿತ್ತಂದ್ರು, 10 ವರ್ಷ ಹಿಂದಿನ ಒಂದೇನೋ ನಿಮ್ಮ ಮ್ಯಾಗ FIR ಆಗಿತ್ತಂದ್ರು, ಆ ವೆರಿಫಿಕೇಷನ್ ಬಂದಾಗ ಜಸ್ಟ್ ನಿಮ್ಮ ಡೀಟೇಲ್ಸ್ ಹಾಕಿ ಸಾಕು. ಯಾವ ಪೊಲೀಸ್ ಠಾಣದಾಗ ಏನು FIR ಆಗೈತೆ, ನಿಮ್ಮ ಮ್ಯಾಗ ಏನು ಕೇಸ್ ಇತ್ತು, ಆ ಕೇಸ್ ಡೀಟೇಲ್ಸ್ ಏನೈತಿ, ಎಲ್ಲ ಡೀಟೇಲ್ ಬರುತ್ತೆ, ನಿಮ್ಮ ಬಯೋಡೇಟಾ ಸಿಗುತ್ತೆ.
ಅವಾಗ ನಿಮಗೆ ಕೈಗೆ ಬಂತು ತುತ್ತು ಬಾಯಿಗೆ ಬರೋದಿಲ್ಲ ಅಂತಾರಲ್ಲ, ಹಂಗೆ ನಿಮಗೆ ಒಲಿದಂಥ ಗೌರ್ಮೆಂಟ್ ಒಂದು ನೌಕರಿ ಆಗಿರ್ಬೋದು, ಯಾವುದೇ ಒಂದು ಜಾಬ್ ಆಗಿರ್ಬೋದು, ನಿಮಗೆ ಸಿಗದೆ ನಿಮ್ಮ ಕೈ ತಪ್ಪತ್ತ. ಯಾಕೆ ತಪ್ಪತ್ತ? ಹಿಂದೊಂದು 10 ವರ್ಷದಿಂದ ನೀವು ಏನೋ ಹುಡುಗ ಬುದ್ಧಿಯಿಂದ ಮಾಡಿದೊಂದು ತಪ್ಪದಿಂದ. ಅದಕ್ಕೆ ಹೇಳ್ತೀನಿ ಎಲ್ಲ ವಿದ್ಯಾರ್ಥಿಗಳಿಗೆ, ಯಾವುದೋ ಒಂದು ಸ್ಟೇಟಸ್ ಪೋಸ್ಟ್ ಏನಾರು ಮಾಡ್ಬೇಕಾದ್ರೆ ಸೋಷಿಯಲ್ ಮೀಡಿಯಾದಾಗ ನಮ್ಮಿಂದ ಸಾಧ್ಯ ಆದರೆ ಒಳ್ಳೆಯದನ್ನು ಮಾಡಿರಿ, ವಿಶ್ ಮಾಡಿರಿ. ಯಾವುದೇ ಹಬ್ಬ ಇರಲಿ ಏನೇ ಇರಲಿ, ಯಾವುದೇ ಒಂದು ಪೋಸ್ಟ್ ಹಾಕಿದ್ರು ಎರಡು ಸತಿ ವಿಚಾರ ಮಾಡಿರಿ. ಇನ್ನೊಂದು ಜಾತಿ ಇನ್ನೊಂದು ಧರ್ಮಕ್ಕೆ ನಿಂದನೆ ಮಾಡೋಂಥ ಸ್ಟೇಟಸ್ಸು ಪೋಸ್ಟರು ಯಾವುದೇ ನೀವು ಪೋಸ್ಟ್ ಮಾಡೋಕೆ ಹೋಗಬೇಡಿ. ಹಾಗೆ ನಾವು ಮಾಹಿತಿ ಕೊಡ್ತೀವಿ. ಮಾಹಿತಿ ಕೊಟ್ಟ ತಕ್ಷಣ ಪೊಲೀಸ್ ಬಂದು ಅದನ್ನು ಸಮಸ್ಯೆಗೆ ಬಗೆಹರಿಸ್ತಾರೆ.
ಆವಾಜ್ ಮಾಡ್ತಾರೆ ಜರ ಜರ ಆವಾಜ್ ಮಾಡಿ.
ಮಾಹಿತಿ ಕೊಡೋದ್ ಕೆಲಸ ಅಲ್ಲಿಗೆ ಮುಗೀತು. ಏನು ಅನ್ನಂಗೆ ಸ್ಟೇಷನ್ ಬರ್ಬೇಕು ಅಂತ ಒಂದು ಕ್ವಶನ್ ಕೇಳಿದ್ರು ಸರ್. ನಂದು ಒಂದಿನ ಮಾತಾಡ ನೀವು ಒಂದು ಕ್ವಶನ್ ಆನ್ಸರ್ ಏನಂದ್ರೆ, ಒಂದು ಒಳ್ಳೆ ಕೆಲಸ ಆಗತ್ತಂದ್ರೆ 4 ಹೆಜ್ಜೆ ಸ್ಟೇಷನ್ ಬರಲಿ ಏನಾಗುತ್ತೆ? ಸ್ಟೇಷನ್ಗೆ ಯಾಕೆ ಬರ್ಬೇಕಂದ್ರೆ ನಮಗೆ ನಿಮ್ದೊಂದು ಹೇಳಿಕೆ ಬೇಕಾಗ್ತದ. ಸರ್, ಹಿಂಗೆ ಘಟನೆ ನಡೆಸದ, ನಾನು ಈ ದಿನ ನೋಡಿದೆ ಇಷ್ಟ, ನಾವು ನಿಮ್ಮ ಓದಿನ ಕೋಟಿ ನಡೆಸೋದಿಲ್ಲ ಏನಿಲ್ಲ. ಮಾಹಿತಿ ನಿಮ್ಮಿಂದ ಯಾರು ಕೇಳಿದಂತ ಒಂದು ಕಾನೂನು ನಮ್ಮನ್ನು ಕೇಳ್ತಾರೆ. ಸರ್, ಇಂಥದ್ದೊಂದು ಮಾಹಿತಿ ಕೊಟ್ಟಿದ್ದೆ ನಾವು ಹೋಗಿದ್ದೆ ಅಂತ ನಾವು ಮಾಡ್ಬೇಕಾಗತ್ತೆ. ಮಾಹಿತಿ ಕೊಟ್ಟರೆ ಅಂತ ಹೇಳಕ್ಕೆ ನಿಮ್ದೊಂದು ಸಿಗ್ನೇಚರ್ ಬೇಕಾಗತ್ತೆ. ಸಿಗ್ನೇಚರ್ ಮಾಡಕ್ಕೆ ಸ್ಟೇಷನ್ ತಗೋ ಬನ್ನಿ ಬರೀ, ನಾವು ನಿಮ್ಮ ಮನೆ ತಗೊಂಡು ನಾವು ಮಾಡಿಸ್ಕೊತೀವಿ. ಅದೇನು ದೊಡ್ಡ ತಪ್ಪಲ್ಲ. ಒಂದು ಒಳ್ಳೆ ಕೆಲಸಕ್ಕೆ 4 ಹೆಜ್ಜೆ ಮುಂದೆ ಬರೀ, ನಾವು 8 ಹೆಜ್ಜೆ ಬರ್ತೀವಿ, ಒಟ್ಟು ಹೆಜ್ಜೆ ಜೋಡ್ಸೋಣ. ಹಂಗಂತ ನಾವು ಮಾಹಿತಿ ಕೊಡೋದು ಕೊಟ್ಟರೆ ಸಹಿ ಮಾಡ್ಕೋಬೇಕು, ಸ್ಟೇಷನ್ಗೆ ಇದು ಮಾಡ್ಬೇಕು. ನಾವು ಸಂಘಟನೆ
ಈ ವೇಳೆ ಮುಖ್ಯೋಪಾಧ್ಯಾಯರಾದ ಅಶೋಕ್ ಹೊನ್ಮಾನಿ, ಸುಭಾಷ್ ಕೋತ್, ಸದಾಶಿವ ಮಿರ್ಜಿ, ಅಪ್ಪಾಸಾಹೇಬ್ ಸೌಂದಲ್ಗಿ, ಭೂಪಾಲ್ ಪಣದೆ, ಶಿವಾಜಿ ಶಿಂದೆ, ಜಿನ್ನು ಪಣದೆ, ಹೈಸ್ಕೂಲಿನ ಶಿಕ್ಷಕರಾದ ಜಯಪಾಲ್ ಸಂಗ್ಮಿ, ನಾಮದೇವ್ ರಾಯ್ಮಾನಿ, ಏಕನಾಥ್ ಜಾಧವ್, ರಮೇಶ್ ನಾಯಿಕ್, ಸುರೇಶ್ ಜಾಧವ್, ಮಲಪ್ರಭಾ ಪಾಟೀಲ್, ಬಸವರಾಜ್ ದಾನ್ರೆಡ್ಡಿ, ಶಾಲಾ ವಿದ್ಯಾರ್ಥಿಗಳು, ಪಾಲಕರು ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮಹೇಶ್ ಇರ್ಗಾರ್ ನಿರೂಪಿಸಿದರು. ಅಜಿತ್ ಖಾಡೆ ವಂದಿಸಿದರು.
ಬಗೆಹರಿಸ್ಬೇಕು ನೀವು. ನಮ್ಮ ಜೊತೆ ನೀವು ಸಾಥ್ ಇರ್ಬೇಕಲ್ಲ. ನೀವು 4 ಹೆಜ್ಜೆ ಬಂದ್ರೆ ನಾವು 8 ಹೆಜ್ಜೆ ಮುಂದೆ ಇಡ್ತೀವಿ. ನಮ್ಮ ಜೊತೆ ನೀವು ಸಾಥ್ ಕೊಡಿ. ನಿಮ್ದೇ ನಾವು ಮಾಹಿತಿ ಕೊಟ್ಟರೆ ತಪ್ಪಂತಲ್ಲ, ಮಾಹಿತಿ ಕೊಟ್ಟರೆ ಅವ್ರನ್ನ ಕೋರ್ಟ್ ನಿಲ್ಲಿಸ್ತೀವಿ, ನಿಮ್ಮ ಮ್ಯಾಗ ಕೇಸ್ ಮಾಡ್ತೀವಿ ಅಂತಲ್ಲ. ನೀವು ಆ ಜಾಗದಾಗ ಘಟನೆ ನಡೆದಾಗ ತಪ್ಪಾಗಿತ್ತು ಅಂತ ಹೇಳಕ್ ಒಂದು ಇದು ತಪ್ಪಿ ನಿಂತಿರಲ್ಲ, ನಿಂತಿನಪ್ಪ ಅಂತ ಹೇಳಕ್ ನಿಮ್ದೊಂದು ಸಿಗ್ನೇಚರ್ ಬೇಕಾಗುತ್ತೆ. ಕಂಪ್ಲೇಂಟ್ ಕೊಟ್ಟಿದ್ರೆ FIR ಮಾಡಕ್ಕೆ. ಅದೇ ನನಗೆ ತಪ್ಪಾಗಲ್ಲ ಐತೆ, ನಾನು ನೋಡಿದ್ದೀನಿ ತಪ್ಪು ಅಂತ ಹೇಳಕ್ಕೆ, ತಪ್ಪಂದಿದ್ದು ತಪ್ಪು ಅಂತ ಹೇಳಕ್ಕೆ ಧೈರ್ಯ ಬೇಕಂತಾರೆ. ಆ ಧೈರ್ಯ ನೀವು ಮಾಡಿದ್ರೆ ಸಮಸ್ಯೆಗಳನ್ನ ಹೋಗಕ್ಕೆ ನಾವು ಇರ್ತೀವಿ ಅಷ್ಟೇ. ನಿಮ್ಮ ಹತ್ರ ನಾನು ಹೇಳೋದು.
ತಾಯಂದಿರರೇ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಜವಾಗಿಯೂ ಇವತ್ತಿನ ದಿವಸ ಕಾನೂನಿನ ಅರಿವು ಅಂದರೆ ಕಾನೂನಿನ ಜ್ಞಾನ ನಮಗೆ ಇವತ್ತಿನ ಯುಗದಲ್ಲಿ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ವಿಷಯ ಅದ. ಈಗಾಗಲೇ ಭಾಳಷ್ಟು ಜನ ಬೇಲ್ ಯಾಕೆ ಕೊಡ್ತೀರಿ, ಸೆರೆ ಯಾಕೆ ಕುಡಿಯೋದು ಬಂದ್ ಮಾಡುವರಿ, ಬಾಲ್ಯ ವಿವಾಹ ಯಾಕೆ ತಡೆ ಮಾಡಂಗಿಲ್ಲ. ಬಾಲ್ಯ ವಿವಾಹ ಅವರು ಸಂರಕ್ಷಣೆ ಮಾಡ್ತಕ್ಕಂಥ ಕಾರ್ಯವನ್ನು ಅಷ್ಟೇ ಮಾಡ್ತಿರ್ತಾರೆ. ಆ ಬಾಲ್ಯ ವಿವಾಹ ಮಾಡ್ತಾವ್ರು ಯಾರು ಮಾಡ್ತಿರ್ತಾರ ಅನ್ನೋದನ್ನ ನಾವು ವಿಚಾರ ಮಾಡಬೇಕಾಗಿದೆ. ಬಾಲ್ಯ ವಿವಾಹವನ್ನ ಪಾಲಕರೇ ಮಾಡ್ತಿರ್ತಾರೆ. ಆ ಪಾಲಕರಿಗೆ ಅದ್ರ ಬಗ್ಗೆ ಅರಿವು ಇರೋದಿಲ್ಲ. ಬಾಲ್ಯ ವಿವಾಹ ಮಾಡೋದ್ರಿಂದ ಮಕ್ಕಳಿಗೆ ಭವಿಷ್ಯತ್ತಿನ ಕಾಲದಲ್ಲಿ ಎಂಥ ಅನಾಹುತಗಳಾಗ್ತಿರ್ತಾವ, ಅವರಿಗೆ ಸಂಸಾರದ ಬಗ್ಗೆ ಜ್ಞಾನ ಇದೆಯೋ ಇಲ್ಲೋ ಅಂತಕ್ಕಂಥ ಕಲ್ಪನೆ ಕೂಡ ಅವರಲ್ಲಿ ಇರೋದಿಲ್ಲ. ಅದಕ್ಕಾಗಿ ಬಾಲ್ಯ ವಿವಾಹವನ್ನು ಮಾಡ್ತಿರ್ತಾರೆ. ಅಂಥದನ್ನ ತಡೆ ಹಿಡಿಯತಕ್ಕಂಥ ಜ್ಞಾನ ನೀವು ನೀಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಇವತ್ತಿನ ಈ ಕಾನೂನಿನ ಅರಿವನ್ನ ಹಮ್ಮಿಕೊಳ್ಳಲಾಗಿತ್ತು. ಅದೇ ರೀತಿ ಬೇಲ್ ಕೊಡ್ತಕ್ಕಂಥದ್ದನ್ನ, ಬೇಲ್ ಯಾರಿಗೆ ಕೊಡ್ತೀವಪ್ಪ ನಾವ ಅಂತಂದ್ರೆ ತಪ್ಪು ಮಾಡಿದವರಿಗೆ ಬೇಲ್ ಕೊಡ್ತಿರ್ತೀವಿ. ಈ ಶುದ್ಧ ಬರ ಬರೆಯತಕ್ಕಂಥ ಸಂದರ್ಭದಲ್ಲಿ ಒಂದು ಪೇಜ್ದಲ್ಲಿ ನೀವು ತಪ್ಪಾಗಿ ಬರೆದಿದ್ರಿ ಅಂದ್ರೆ ಅದನ್ನ ಹರಿದು ಹೋಗದ ಮತ್ತೊಂದು ಪೇಜ್ ಬರೆಯಕಸ್ತಾರೆ. ಅಂದ್ರೆ ಅಲ್ಲಿ ನಿಮಗೆ ಬೇಲ್ ಕೊಟ್ಟಂಗೆ ಆಯ್ತಲ್ಲ. ಏನೋ ಇಲ್ಲ ಹೊರಗೆ ಹಾಕ್ತಾರ ಕ್ಲಾಸಾಗಿಂದ? ಇಲ್ಲ ಹಾಕ್ತಾರ? ಇಲ್ಲ, ಈ ಕ್ಲಾಸಿಗೆ ಬರಬೇಡ ಹೋಗಂತೇಳಿ ಹೊರಗೆ ಹಾಕೋದಿಲ್ಲ. ಅಂದ್ರೆ ಕ್ಷಮೆಯನ್ನು ಕೊಡ್ಬೇಕಾಗ್ತದ. ತಪ್ಪು ಮಾಡೋದು ಸ್ವಾಭಾವಿಕ. ನಡೆಯುವವನೇ ಎಡುವವನಲ್ಲದೆ ಕೂತವನು ಎಡುವವನೇ ಅಂತ ಕೇಳ್ತಿರ್ತಾರೆ. ಆಗ ಈ ಸಮಾಜದಲ್ಲಿ ಪ್ರತಿಯೊಬ್ಬರು ನಾಗರಿಕರು ಕೂಡ ಸ್ವಾಭಾವಿಕವಾಗಿ ತಪ್ಪುಗಳನ್ನು ಮಾಡುವುದು ಸ್ವಾಭಾವಿಕ. ಆದರೆ ಅದನ್ನು ತಿದ್ಕೊಳ್ಳಲಿಕ್ಕೆ ಅವಕಾಶವನ್ನು ನೀಡ್ತಕ್ಕಂಥದ್ದು ಕಾನೂನಿನ ಚೌಕಟ್ಟಿನಲ್ಲಿ ಬರ್ತಕ್ಕಂಥ ನಿಯಮಾನುಸಾರವಾಗಿ ಅವರಿಗೆ ಬೇಲನ್ನು ಕೊಡಬೇಕಾಗಿರ್ತದ. ಇನ್ನು ಹತ್ತು ಹಲವಾರು ವಿದ್ಯಾರ್ಥಿಗಳು.
ಮಹಿಳೆ ನಮ್ಮ ಒಂದ್ ದೇಶದ ಆಸ್ತಿ ಅಂತಾರಿ. ಮಹಿಳೆಯರ್ನ ಯಾಕೆ ಮಾರಾಟ ಮಾಡ್ತಾರ್ರಿ? ಅದ್ಯಾಕ್?
ತಂದೆನೋ ಹೆಣ್ಣು ಮಗಳು, ಹೆಣ್ಣು ಮಕ್ಕಳು, ತಾಯಿ ತಂದೆ ಎಲ್ಲ ಸ್ಥಾನದಾಗ ನಮ್ಮ ತಂಗಿ ಇರ್ಬೋದು, ತಾಯಿ ಇರ್ಬೋದು, ಎಲ್ಲ ಸ್ಥಾನ ಹೆಣ್ಣು ಮಕ್ಳು ಇರ್ತಾರೆ ಅಂತ ಹೇಳ್ತಾರೆ. ಮಹಿಳೆಯನ್ನ ಮಾರಾಟ ಮಾಡ್ತಾರೆ ಅಂತ ಹೇಳ್ತಾರೆ. ತಪ್ಪು ಕಾನೂನಿನಡಿ ಇದೇ. ಮಹಿಳೆಯನ್ನ ಮಾರಾಟ ಮಾಡಂತ ಯಾರೂ ಹೇಳಿಲ್ಲ. ಮಾರಾಟ ಮಾಡೋದು ತಪ್ಪದ, ಅದಕ್ಕೆ ಕೇಸ್ ಆಗುತ್ತೆ. ಅಂತ ನಿಮ್ಮ ಗಮನಕ್ಕಿದ್ರೆ ನಮ್ಗೆ ಹೇಳಂತ ನಾವು ಹೇಳ್ತೀವಿ. ಹೆಣ್ಣು ಮಕ್ಕಳೊಂದು ಹೆಣ್ಣು ಮಗುವಿನ ಜೀವನ ಭವಿಷ್ಯಕ್ಕಾಗಿ ಏನು ಮಾಡಕ್ಕೆ ಸಾಧ್ಯತೆ ಇಲ್ಲ. ಮತ್ತು ಮಹಿಳಾ ಮತ್ತು ಕಲ್ಯಾಣ ಇಲಾಖೆ, ಪೊಲೀಸ್ ಇಲಾಖೆ, ಅದು ನಾವು ಬದ್ಧರಾಗಿದ್ದೀವಿ. ನಾವು ಯಾರು ಹೇಳಿಲ್ಲ ಮಹಿಳೆಯನ್ನ ಮಾರಾಟ ಮಾಡಂತೇಳಿ. ಲೀಗಲ್ ಇದ್ದದ್ದು ಎಲ್ಲಿ ಇಲ್ಲ, ಅವ್ರು ಮಾಡೋದು ಇಲ್ಲಿಗಲ್. ಇಲ್ಲಿಗಲ್ ಅಂದ್ರೆ ಕಾನೂನು ವಿರುದ್ಧದ ಚಟುವಟಿಕೆ ಅದ. ಅಂತ ಚಟುವಟಿಕೆಯಲ್ಲಿ ಆಗುತ್ತೆ ಗಮನಕ್ಕೆ ತೊಗೊಂಬರ್ರಿ, ಸಮಾಜ ಗಮನಕ್ಕೆ ತೊಗೊಂಬರ್ರಿ, ಪೊಲೀಸ್ ಗಮನಕ್ಕೆ ತೊಗೊಂಬರ್ರಿ. ಪೊಲೀಸ್ ಗಮನಕ್ಕೆ ತಂದ ಮ್ಯಾಗ ಅದ್ರ ಮ್ಯಾಗ ಕೇಸ್ ಆಗುತ್ತೆ, ಒಂದು ಹೆಣ್ಣು ಮಕ್ಕಳ ಸಂರಕ್ಷಣೆ ಆಗುತ್ತೆ. ತಪ್ಪು ನೀವು ಕೇಳಿದ ಕ್ವಶನ್ ಚೆನ್ನಾಗದ, ಮಹಿಳೆನ ಯಾಕೆ ಮಾರಾಟ ಮಾಡ್ತಾರೆ ಅಂತೇಳಿ. ಅವರೊಂದು ಯಾವುದೋ ಒಂದು ಕೆಟ್ಟ ಉದ್ದೇಶಕ್ಕೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡೋದು ಸರಿ ಐತಿ, ಕಾನೂನಿನ ಕ್ರಮ ಐತಿ ಅಂತಿಲ್ಲ, ಕಾನೂನು ವಿರುದ್ಧವಾದ ಕೆಲಸ ಅದು. ನಿಮ್ಮ ಗಮನಕ್ಕೆ ಎಲ್ಲೇ ಇಂತಲ್ಲ ಐತಿ ಅಂತ ಗೊತ್ತಾದ್ರೆ ನೀವು ಒಂದು ನಿಮ್ಮ ಪೊಲೀಸರಿಗೆ ಇಂಟಿಮೇಷನ್ ಮಾಡೋಕ್ಕಾಗಲಿಕ್ಕೆ ನಿಮ್ಮ ಗುರುಗಳು ಇಂಟಿಮೇಷನ್ ಮಾಡಿದ್ರಿ, ನಿಮ್ಮ ಪೇರೆಂಟ್ಸ್ ಇಂಟಿಮೇಷನ್ ಮಾಡಿದ್ರಿ, ನಿಮ್ಮ ಪೇರೆಂಟ್ಸ್ ನಮಗೆ ಹೇಳ್ತಾರೆ.
ಪಂಚ್ ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.